ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ಸ್ನ ನೂತನ ಕಚೇರಿಯ ಉದ್ಘಾಟನೆ. ಹೊಸಕೋಟೆಯ ಬಳಿ ಇರುವ ಬ್ರಿಗೇಡ್ ಸಿಗ್ನೇಚರ್ ಟವರ್ನ ಹತ್ತನೇ ಮಹಡಿಯಲ್ಲಿ ಇಂದು ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ನ ನೂತನ ಕಚೇರಿಯ ಉದ್ಘಾಟನೆ ನಡೆಯಿತು. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಜೋನಲ್ ಮ್ಯಾನೇಜರ್ ಆದಂತಹ ಶ್ರೀ ದೀಪಕ್ ಶ್ರೀವಾತ್ಸವ್ ಅವರು ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಹಿರಿಯ ವಕೀಲರಾದಂತಹ ಶ್ರೀ ಕೆವಿ ಶಂಕರಪ್ಪ ಮತ್ತು ಶ್ರೀ ಬಿಸಪ್ಪ ಗೌಡರು ಹಾಗೂ ವಿಷನ್ ಇಂಡಿಯಾ ಆಶ್ರಮದ ವ್ಯವಸ್ಥಾಪಕರಾದಂತಹ ಶ್ರೀ ಜಾಬಿ ಜೋಸ್ ಗಣ್ಯರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀ ಮಧುಸೂದನ್ ಟಿಎಸ್ ಅವರು ಗಣ್ಯರಿಗೆ ಸನ್ಮಾನಿಸಿ ಕಂಪನಿಯ ಉದ್ದೇಶ ಮತ್ತು ಮುಂಬರುವ ಯೋಜನೆಗಳು, ಸಾರ್ವಜನಿಕರಿಗೆ ಉದ್ಯೋಗ ಕಲ್ಪಿಸಬಹುದಾದಂತಹ ಅವಕಾಶಗಳ ಬಗ್ಗೆ ವಿವರಣೆ ನೀಡಿದರು. ಈ ಸಂದರ್ಭದಲ್ಲಿ ವಿಷನ್ ಇಂಡಿಯಾ ಸಂಸ್ಥೆಯ ಅನಾಥ ಮಕ್ಕಳಿಗೆ ಆರು ತಿಂಗಳಿಗೆ ಸರಿ ಹೋಗುವಷ್ಟು ರೇಷನ್ ವಸ್ತುಗಳ ಖರ್ಚಿನ ಹಣ ದಾನವಾಗಿ ನೀಡಲಾಯಿತು. ಪಾಟೀಲ್ ರವರು ಮಾತನಾಡಿ, ವೇಮಗಲ್, ತುಮಕೂರು, ಕೋಲಾರ, ನರಸಾಪುರ, ಸಿರಾ ಇನ್ನು ಮುಂತಾದ ಇಂಡಸ್ಟ್ರಿಯಲ್ ಏರಿಯಾ ಕಡೆ ಕಾರ್ಯನಿರ್ವಹಿಸುತ್ತಿದ್ದು, ಸುಮಾರು ಎರಡು ಸಾವಿರದ ಐದು ನೂರು ಕನ್ಸ್ಟ್ರಕ್ಷನ್ ಸ್ಟಾಫ್ ಮತ್ತು ನೂರೈವತ್ತು ಜನ ಆಫೀಸ್ ಸ್ಟಾಫ್ ಹೊಂದಿದ್ದು, ದಕ್ಷಿಣ ಭಾರತದಲ್ಲಿ ಬೃಹತ್ ಕನ್ಸ್ಟ್ರಕ್ಷನ್ ಕಂಪನಿಯಾಗಿ ರೂಪುಗೊಳ್ಳುತ್ತಿದ್ದು, ಎಲ್ಲರ ಸಹಕಾರ ಹೀಗೆಯೇ ಮುಂದುವರಿಯಲಿ ಎಂದರು.
ನಾವು ವಿಷನ್ ಇಂಡಿಯಾ ಅಂತೇಳಿ ಒಂದು ಅನಾಥಾಶ್ರಮದವರಿಗೆ ಆ, ನಮ್ಮ ಕಡೆಯಿಂದ ಅವರಿಗೆ ಆದಂತ ಸೇವೆ ಮಾಡಕ್ ಸಾಧ್ಯ ಅದನ್ನೆಲ್ಲ ಮಾಡಿದೀವಿ ಇವಾಗ. ಸೊ ಅದನ್ನ ನಾನು ನಿಮ್ಮ ಈ ಮೂಲಕ ಹೇಳ್ಬೇಕೇನಂದ್ರೆ, ಇಲ್ಲಿ ಆ, ಸಮಾಜಕ್ಕೆ ನಾವು ಒಂದು ವೇರ್ ಹೌಸಸ್ ಆಗಲಿ, ಇಂಡಸ್ಟ್ರಿಯಲ್ ಆಗಲಿ, ಅದನ್ನ ಮಾಡಿ ಟೋಟಲ್ ಈಗ ಮೇಕ್ ಇನ್ ಇಂಡಿಯಾ ಅಂತ ಏನು ಬಂದಿದೆ, ನರೇಂದ್ರ ಮೋದಿ ಅವರು ನಮ್ಮ ದೇಶವನ್ನು ಪ್ರಬಲಗೊಳಿಸೋಕಂತೇಳಿ ಏನೇನು ಆಯೋಜನೆಗಳನ್ನ ಹಾಕೊಂಡಿದ್ರು, ನಾವು ಕಾರ್ಖಾನೆಗಳನ್ನ ವ್ಯವಸ್ಥೆಯಲ್ಲಿ ಅದನ್ನ ನಿರ್ಮಿಸೋದಕ್ಕೆ, ಕಾರ್ಯವನ್ನು ನಿರ್ಮಿಸೋದಕ್ಕೆ, ಆಮೇಲೆ ನಿರ್ಮಾಣ ಮಾಡಿ, ಪಿಇಬಿ ಅಂತ ಕೇಳಿ ಕೇಳ್ಪಟ್ಟಿರ್ಬೋದು, ಪ್ರೀ ಇಂಜಿನಿಯರಿಂಗ್ ಬಿಲ್ಡಿಂಗ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ನಲ್ಲಿ ಆ, ಪ್ರಕಾರವಾಗಿ ನಿರ್ಮಾಣ ಮಾಡಿ ಆ, ಭಾರತವನ್ನು ಒಂದು ಬ- ಪ್ರಬಲ ದೇಶವನ್ನಾಗಿ ಆ, ಮಾಡುವಂತ ಒಂದು ಕೆಲಸದಲ್ಲಿ ನಾವು ಆ, ನಿ- ಕಾರ್ಯನಿರ್ವಹಣೆ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ಬೇರೆ ಏನೇನು ಆಕ್ಟಿವಿಟೀಸ್ ಇರುತ್ತೆ ಸರ್ ನಿಮ್ಮಲ್ಲಿ?
ನಮ್ದು ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್, ಅದೇ ಕಾರ್ಖಾನೆಗಳನ್ನು ವ್ಯವಸ್ಥೆ ಇದು ಮಾಡೋದು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ನ ಇಲ್ಲಿ ಫೆಸಿಲಿಟೇಟ್ ಮಾಡೋದು. ಎಷ್ಟು ಮೇಕ್ ಇನ್ ಇಂಡಿಯಾ ಅಂತಂದ್ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಸುಮಾರು ಯೂನಿಟ್ಸ್ಗಳು ಬರ್ತಾ ಇದಾವೆ. తర్వాత ಅದಾದ್ಮೇಲೆ ಇವ್ರ ಕಡೆಯಿಂದ ಇನ್ವೆಸ್ಟರ್ಸ್ ಎಲ್ಲ ಬರ್ತಾ ಇದಾರೆ. ಅಲ್ಲಿಂದ ಅವ್ರ ಇನ್ವೆಸ್ಟರ್ಸ್ ಇಲ್ಲಿ ಬಂದಾಗ ಅವರಿಗೆ ಬರೀ ಹಣ ಇಟ್ಕೊಂಡು ಬರ್ತಾರೆ. ಇಲ್ಲಿ ಲ್ಯಾಂಡ್ ಏನು ಇರೋದಿಲ್ಲ ಅವರಿಗೆ. ಕೆ ಡಿ ಬಿ ಅವರು ಅವರಿಗೆ ಲ್ಯಾಂಡ್ ಅನ್ನ ಅಲ್ಲಿ ಅಲಾಟ್ ಮಾಡುತ್ತೆ ಕರ್ನಾಟಕ ಗೌರ್ಮೆಂಟ್. ಅಲಾಟ್ ಮಾಡಿದಂತ ಲ್ಯಾಂಡ್ ಅಲ್ಲಿ ನಾವು ಅವ್ರು ಬಂದು ಕನ್ಸ್ಟ್ರಕ್ಷನ್ ಯಾರಪ್ಪ ಇಲ್ಲಿ ಮಾಡ್ಕೊಡ್ತಾರೆ ಅಂತ ಹೇಳಿದಾಗ, ಅವರು ಕೆಲವು ಈ ಪ್ರಮುಖ ಕಂಪನಿಗಳಲ್ಲಿ ನಾವು ಒಂದು ಮ, ಇದನ್ನ ಒಬ್ಬ ಪ್ರಮುಖ ಕಂಪನಿಯಾಗಿ ಇಲ್ಲಿ ಇದೀವಿ ನಿರ್ಮಾಣ ಮಾಡೋದಕ್ಕೆ. ಸೊ ನಮ್ದು ಒಂದು.